ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ನಿಮ್ಗೆ ಹಸಿ ಅರ್ಶಿಣದ ಉಪ್ಪಿನಕಾಯಿ ಮಾಡೋದು ಹೆಂಗೆ ಅಂತ ಹೇಳ್ತೇನೆ. ಅರ್ಶಿಣದ ಸೀಸನ್ ಇದ್ದಾಗನೇ ಈ ಉಪ್ಪಿನಕಾಯಿ ಮಾಡಿ ಸ್ಟೋರ್ ಮಾಡಿ ಇಟ್ಕೋಬೋದು ನೋಡ್ರಿ. ಆರರಿಂದ ಏಳು ತಿಂಗಳವರೆಗೂ ಬರ್ತೈತಿ. ಆಮೇಲೆ ಇದು ಟೇಸ್ಟ್ ಭಾಳ ಅಂದ್ರೆ ಭಾಳ ಚಲೋ ಆಗ್ತೈತೆ ರೀ. ಸೊ ಬರ್ರಿ ರೆಸಿಪಿ ಸ್ಟಾರ್ಟ್ ಮಾಡೋಣ. ನಾನು ಹಸಿ ಅರ್ಶಿಣ ತೊಗೊಂಡೇನಿ. ಆಮೇಲೆ ಈ ಅರ್ಶಿಣನ ಭೂಮಿ ಒಳಗೆ ಬೆಳೀತೈತಲ್ಲ, ಸ್ವಲ್ಪ ಮಣ್ಣದು ಇರ್ತೈತೆ ರೀ. ಕ್ಲೀನಾಗಿ ವಾಶ್ ಮಾಡಿ ಆಮೇಲೆ ಬಟ್ಟೆಯಿಂದ ಒರೆಸ್ಕೊಂಬಿಡ್ಬೇಕ್ರಿ. ನೀರಿನ ಅಂಶ ಇರಬಾರ್ದ್ರಿ. ಸೊ ಈ ರೀತಿ ಎಲ್ಲ ನೀರು ಆರುವರೆಗೂ ಒರೆಸ್ಕೊಂಡು ರೆಡಿ ಇಟ್ಕೋಬೇಕು. ಆಮೇಲೆ ಇದ್ರದ್ದು ಮ್ಯಾಲಿನ ಸಿಪ್ಪೆ ಎಲ್ಲ ತೆಗೆದು ನಾನು ಅರ್ಶಿಣದ ಉಪ್ಪಿನಕಾಯಿ ಮಾಡ್ಕೋತೀನಿ. ಸೊ ನೋಡಿರಿ, ಈ ಥರ ಅಷ್ಟು ಅರ್ಶಿಣದ್ದು ಸಿಪ್ಪೆ ಎಲ್ಲ ತೆಗೆದುಬಿಡ್ತೀನಿ. ಆಮೇಲೆ ಈ ಅರ್ಶಿಣದ ಸಿಪ್ಪೆ ತೆಗಿಯಾಕೆ ನೀವು ಚಾಕು ಇಲ್ಲ ಸ್ಪೂನ್ ಯೂಸ್ ಮಾಡಿರಿ, ಪೀಲರ್ ಯೂಸ್ ಮಾಡಕ್ಕೆ ಹೋಗ್ಬೇಡ್ರಿ. ಪೀಲರ್ ಯೂಸ್ ಮಾಡಿದ್ರಿ ಅಂತಂದ್ರೆ ಜಾಸ್ತಿ ಅರ್ಶಿಣ ಹೋಗ್ಬಿಡ್ತೈತಿ. ಸೊ ಆದಷ್ಟು ಈ ಚಾಕು ಇಲ್ಲ ಸ್ಪೂನಿಂದನ ಈ ಥರ ಕ್ಲೀನಾಗಿ ಎಲ್ಲ ಸಿಪ್ಪೆ ತೆಗೆದುಬಿಡ್ರಿ. ನೀವು ಬೇಕಾದ್ರೆ ಹ್ಯಾಂಡ್ ಗ್ಲೌಸ್ ಹಾಕ್ಕೋಬೋದು, ಇಲ್ಲಾಂದ್ರೆ ಕೈ ಈ ರೀತಿ ಎಲ್ಲೋ ಎಲ್ಲೋ ಆಗಿಬಿಡ್ತಾವೆ. ನಾನು ಹ್ಯಾಂಡ್ ಗ್ಲೌಸ್ ಹಾಕ್ಕೊಲಿಲ್ಲ ರೀ. ನನ್ಗೆ ಅರ್ಶಿಣದ ಉಪ್ಪಿನಕಾಯಿ ಹಾಕಿ ಎರಡು ದಿನ ಆದ್ರೂ ಕೈ ಎಲ್ಲೋನ ಇದ್ದು ಹೋಗಲಿಲ್ಲ ಅದು ಕಲರ್. ಯಾಕೆಂದ್ರೆ ನ್ಯಾಚುರಲ್ ಆಗಿ ಕಲರ್ ಇರ್ತೈತಲ್ಲ, ಸೊ ಬೇಗ ಹೋಗೋದಿಲ್ಲ ಕೈ ಒಳಗಿಂದ. ಈಗ ಅಷ್ಟೂ ಅರ್ಶಿನ ನಾನು ಸಿಪ್ಪೆ ಎಲ್ಲ ತೆಗ್ದೇನಿ, ಕಟ್ ಮಾಡ್ಕೊಂಡ್ಬಿಡ್ತೀನಿ. ನಿಮ್ಗೆ ಯಾವ ಸೈಜ್ ಬೇಕು ನೋಡಿ ಆ ಸೈಜ್ ಕಟ್ ಮಾಡ್ಕೋಬೋದು ರೀ. ಆದರೆ ನಾನೇನು ಹೇಳ್ತೇನೆ ಅಂದ್ರೆ ಅರ್ಶಿಣದ ಉಪ್ಪಿನಕಾಯಿ ಹಾಕುವಾಗ ಆದಷ್ಟು ಸಣ್ಣ ಸಣ್ಣ ಪೀಸ್ ಮಾಡ್ಕೊರಿ. ಅಂದ್ರೆ ನಮ್ಗೆ ತಿನ್ನುವಾಗ ಅರ್ಶಿಣದ ಬ ಮದ ಮದ ಅನ್ಸೋದಿಲ್ಲ ಅದ. ಸೊ ಈ ಥರ ನಾನು ಸಣ್ಣ ಸಣ್ಣ ಪೀಸ್ ಮಾಡ್ಕೊಂಡೇನಿ. ಇದಕ್ಕಿಂತ ಸಣ್ಣ ಪೀಸ್ ಆದ್ರೆ ನೀವು ಮಾಡ್ಕೋಬೋದು. ಈ ಅರ್ಶಿನ ಏನಿರ್ತದಲ್ಲ ಸ್ವಲ್ಪ ಗಟ್ಟಿ ಇರ್ತೈತೆ ರೀ, ಇದು ಕಟ್ ಮಾಡೋಕೆ ಒಂಚೂರು ಕಷ್ಟ ಅನ್ನಿಸ್ಬೋದು, ಆದರೆ ಹುಷಾರಿಂದ ಕಟ್ ಮಾಡಬೇಕು. ಸೊ ನೋಡಿರಿ, ಅಷ್ಟೂ ಅರ್ಶಿನ ನಾನು ಕಟ್ ಮಾಡಿ ರೆಡಿ ಇಟ್ಕೊಂಡೇನಿ. ಇಷ್ಟು ಕ್ಯೂಬ್ಸ್ ಒಳಗೆ ನಾನು ಕಟ್ ಮಾಡ್ಕೊಂಡೇನಿ ರೀ. ಈಗ ನೆಕ್ಸ್ಟ್ ಇವನ್ನೊಂದು ದೊಡ್ಡ ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೊಂಡು ಬಿಡ್ತೀನಿ, ಮಿಕ್ಸ್ ಮಾಡೋಕೆ ಈಸಿ ಆಗ್ತೈತಿ. ಈಗ ಎಲ್ಲದಕ್ಕಿಂತ ಫಸ್ಟ್ ಏನಂದ್ರೆ ಒಂದು ನಾಲ್ಕೈದು ಸ್ಪೂನಷ್ಟು ಆಯಿಲನ್ನು ಜಾಸ್ತಿ ಬಿಸಿ ಮಾಡಿ ಆಫ್ ಮಾಡಿ ಈ ಆಯಿಲ ಪೂರ್ತಿ ತಣ್ಣಗಾಗ್ಬೇಕ್ರಿ. ಇದು ನಾನು ಒಂದು ಮೂರು ನಿಮಿಷ ಇದನ್ನು ಬಿಸಿ ಮಾಡ್ಕೊಂಡೇನಿ. ಈಗ ನೆಕ್ಸ್ಟ್ ಗ್ಯಾಸ್ ಆಫ್ ಮಾಡಿ ಇದನ್ನು ಸೈಡ್ ಇಟ್ಬಿಡ್ತೇನೆ. ಉಳ್ದಿದ್ದೆಲ್ಲ ಪ್ರೊಸೆಸ್ ಮಾಡೋವರೆಗೂ ಈ ಆಯಿಲ ಪೂರ್ತಿ ಆರಿಬಿಡ್ತೈತಿ. ಈಗ ನೆಕ್ಸ್ಟ್ ಒಂದು ಪ್ಯಾನ್ ಒಳಗೆ ಒಂದು ಎರಡರಿಂದ ಮೂರು ಸ್ಪೂನಷ್ಟು ಧನಿಯಾ ಕಾಳು, ಎರಡು ಸ್ಪೂನ್ ನಾನು ಬಡೆ ಸೊಪ್ಪು ತೊಗೊಂಡೇನಿ. ಆಮೇಲೆ ಒಂದು ಸ್ಪೂನಷ್ಟು ಜೀರಿಗೆ ತೊಗೊಂಡೇನಿ. ನೆಕ್ಸ್ಟ್ ನೋಡಿರಿ, ಒಂದು ಸ್ಪೂನಷ್ಟು ಕರಿಮೆಣ್ಸು ಕಾಳಿದ, ಆಮೇಲೆ ಒಂದು ಸ್ಪೂನ ಮೆಂತ್ಯಕಾಳು ತೊಗೊಂಡೇನಿ. ಇವನ್ನಿಷ್ಟು ಹುರ್ಕೋಬೇಕ್ರಿ. ಗ್ಯಾಸ್ ಲೋ ಫ್ಲೇಮ್ ಇಟ್ಕೊಂಡು ಹುರ್ಕೊರಿ, ಅಂದ್ರೆ ಚಲೋ ತಂಗೆ ಹುರಿತಾವ. ಸ್ವಲ್ಪ ಕಲರ್ ಚೇಂಜ್ ಆಗ್ತೈತಿ, ಆಮೇಲೆ ಚಲೋ ಫ್ಲೇವರ್ ಬರ್ತೈತಿ, ಅಲ್ಲಿವರೆಗೂ ಹುರಿಬೇಕ್ರಿ. ಸೊ ಇವನ್ನಷ್ಟು ಹುರ್ಕೊಂಡೇನಿ ರೀ. ಈಗ ಸೈಡ್ ಇಟ್ಬಿಡ್ತೇನೆ, ಇದೊಂದು ಸ್ವಲ್ಪ ತಣ್ಣಗಾಗಲಿ, ಆಮೇಲೆ ಮಿಕ್ಸಿಗೆ ಹಾಕ್ಕೊಂಬಿಡೋಣಂತ. ಈಗ ಮಿಕ್ಸರ್ ಒಳಗೆ ನಾನು ನಾಲ್ಕರಿಂದ ಐದು ಸ್ಪೂನಷ್ಟು ಸಾಸಿವೆ ಹಾಕ್ಕೊಳಕತ್ತೀನಿ. ನೆಕ್ಸ್ಟ್ ಈಗ ಹುರಿದಿದ್ದ ಮಸಾಲೆ ಏನಿದ್ದವಲ್ಲ ಅವನ್ನ ಹಾಕ್ಕೊಳಕತ್ತೀನಿ. ಎಲ್ಲನೂ ಒಟ್ಟಿಗೆ ಸೇರಿಸಿ ಪೌಡ್ರ್ ಮಾಡ್ಕೊಂಬಿಡೋಣಂತ. ಅಗದಿ ಸಣ್ಣಗೆ ಪೌಡ್ರ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಈ ಥರ ತರಿ ತರಿಯಾಗಿ ಪೌಡ್ರ್ ಮಾಡ್ಕೊಂಡ್ರೆ ಉಪ್ಪಿನಕಾಯಿಗೆ ಚಲೋ ಟೆಕ್ಸ್ಚರ್ ಬರ್ತೈತಿ.
ಸೊ ಇದು ರೆಡಿ ಆಗೈತಿ. ನೆಕ್ಸ್ಟ್ ಈಗ ಇದೇ ಮಿಕ್ಸರ್ ಒಳಗೆ ನಾನು ಬೆಳ್ಳುಳ್ಳಿ ನೋಡಿರಿ, ನಾನು ಇಷ್ಟಕ್ಕೊಂದು ಬೆಳ್ಳುಳ್ಳಿ ತೊಗೊಂಡೀನಿ. ನಿಮಗೆ ಕಡಿಮೆ ಬೇಕಂದ್ರೆ ಕಡಿಮೆ ಬೆಳ್ಳುಳ್ಳಿ ಹಾಕ್ಕೋಬೋದು. ನಾನು ಒಂದು ಎರಡರಿಂದ ಮೂರು ಗಡ್ಡಿ ಬೆಳ್ಳುಳ್ಳಿ ಹಾಕ್ಕೊಂಡೀನಿ. ಇದೇ ಮಿಕ್ಸರ್ ಒಳಗೆ ಇವನ್ನ ಈ ಥರ ಪ ಪೇಸ್ಟ್ ಮಾಡ್ಕೊಂಬಿಡ್ರಿ. ಇಲ್ಲಾಂದರೆ ನೀವು ಬೆಳ್ಳುಳ್ಳಿನ ಕುಟ್ಟಿ ಹಾಕ್ತೀರಿ ಅಂತಂದ್ರೆ ಅದು ಓಕೆ. ಸೊ ಈ ಥರ ನಾನು ಪೇಸ್ಟ್ ಮಾಡ್ಕೊಂಡು ಸೈಡ್ ಇಟ್ಕೋತೀನಿ ಬೆಳ್ಳುಳ್ಳಿ. ಈಗ ಅರ್ಶಿಣದೊಳಗೆ ಏನೈತಲ್ಲ ಉಪ್ಪು ಹಾಕ್ಕೊಳಕತ್ತೀನಿ. ನಾಲ್ಕರಿಂದ ಐದು ಸ್ಪೂನಷ್ಟು ಉಪ್ಪು, ಆಮೇಲೆ ಅರ್ಧ ಸ್ಪೂನಷ್ಟು ಹಿಂಗೆ ಹಾಕ್ಕೊಳಕತ್ತೀನಿ ರೀ. ಹಾಗೆಲ್ಲೇ ಪೌಡ್ರ್ ಮಾಡ್ಕೊಂಡಿದ್ದು ಅಷ್ಟು ಮಸಾಲೆ ಹಾಕ್ಕೊಳಕತ್ತೀನಿ. ಈಗ ನೆಕ್ಸ್ಟ್ ಕೆಂಪು ಖಾರ ಹಾಕ್ಕೋತೇನೆ ರೀ. ಕೆಂಪು ಖಾರನೂ ನಾಲ್ಕರಿಂದ ಐದು ಸ್ಪೂನಷ್ಟು ಐತಿ. ಕೆಂಪು ಖಾರ ಸ್ವಲ್ಪ ಜಾಸ್ತಿ ಹಾಕೋರಿ, ಅಂದ್ರೆ ಸ್ವಲ್ಪ ಖಾರ ಖಾರ ಇತ್ತಂದ್ರೆ ಚಲೋ ಆಗ್ತೈತಿ ಇದು ಉಪ್ಪಿನಕಾಯಿ. ಕೆಂಪು ಖಾರ ಹಾಕಿಂದ ನಾನು ಬೆಳ್ಳುಳ್ಳಿ ಹಾಕ್ಕೊಂಡೆ. ಆಮೇಲೆ ಆರಿದ್ದ ಅಷ್ಟು ಆಯಿಲ್ ಹಾಕ್ಕೊಳಕತ್ತೀನಿ. ನೆನಪಿರಲಿ, ಆಯಿಲ್ ಏನೈತಲ್ಲ ಪೂರ್ತಿ ಆರಿಸನ್ನ ಹಾಕ್ರಿ, ಅಂದರೆ ಉಪ್ಪಿನಕಾಯಿ ಜಾಸ್ತಿ ದಿನ ಬರ್ತೈತಿ ಇದು. ಇವೆಲ್ಲ ಹಾಕಿಂದ ಕರೆಕ್ಟಾಗಿ ಮಿಕ್ಸ್ ಮಾಡಿರಿ ಒಮ್ಮೆ. ಈಗ ಈ ಉಪ್ಪಿನಕಾಯಿ ಒಂದು ಸ್ವಲ್ಪ ಡ್ರೈ ಅನ್ಸತೈತ್ರಿ, ಆದ್ರೆ ಇದ್ರೊಳಗೆ ಹಾಕಿದ ಉಪ್ಪೆಲ್ಲ ಕರಗಿದ ಕೂಡಲೇ ಉಪ್ಪಿನಕಾಯಿ ರಸ ಆಗ್ತೈತಿ. ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಂಡು ಈ ಉಪ್ಪಿನಕಾಯಿ ಒಂದಿನ ಹೊರಗೆ ಇಡ್ಬೇಕು ರೀ. ಆಮೇಲೆ ಟೇಸ್ಟ್ ನೋಡಿ ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಉಪ್ಪು ಖಾರ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೋಬೋದು. ಈಗ ನಾನು ಇದ್ರೊಳಗೆ ವಿನಿಗರ್ ಹಾಕೋತೇನೆ ರೀ. ನನ್ನ ಹತ್ರ ಚಿಂಗ್ಸ್ದು ಚಿಲ್ಲಿ ವಿನೆಗರ್ ಐತಿ. ನಿಮ್ಮ ಹತ್ರ ವಿನೆಗರ್ ಇಲ್ಲ ಅಂದರೆ ನೀವು ಲಿಂಬೆಯನ್ನು ಹಾಕೋಬೋದು. ನಾನು ಮೂರು ಸ್ಪೂನ್ನಷ್ಟು ವಿನೆಗರ್ ಹಾಕ್ಕೊಂಡೇನಿ, ಅದಕ್ಕಿಂತ ಜಾಸ್ತಿ ಹಾಕ್ಕೊಳಕ್ಕೆ ಹೋಗ್ಬಿಟ್ರೆ ಭಾಳ ಹುಳಿ ಆಗ್ತೈತಿ. ಲಿಂಬೆ ಹಣ್ಣು ಇತ್ತಂದ್ರೂ ಒಂದು ಲಿಂಬೆ ಹಣ್ಣು ಹಿಂಡ್ಕೊಂಬಿಡ್ರಿ. ಇಷ್ಟು ಉಪ್ಪಿನಕಾಯಿ ಐತಂದ್ರೆ ಒಂದು ಲಿಂಬೆ ಹಣ್ಣು ಹಿಂಡ್ಕೊಂಬಿಡ್ರಿ. ವಿನೆಗರ್ ಹಾಕ್ಕೊಂಡು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಂಡು ಆಗಿಂದ ಟೇಸ್ಟ್ ನೋಡಿರಿ. ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಉಪ್ಪುದು ಬೇಕಂದ್ರೆ ಆಗಲೇ ಹೇಳ್ದಂಗೆ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೋಬೋದು. ಇದನ್ನೇನೈತಲ್ಲ ಒಂದು ಏರ್ ಟೈಟ್ ಕಂಟೈನರ್ ಒಳಗೆ ಹಾಕಿ ನೀವು ಸ್ಟೋರ್ ಮಾಡಿ ಇಡ್ಬೋದು. ಆರರಿಂದ ಏಳು ತಿಂಗಳು ಆರಾಮ್ಸೆ ಅರ್ಶಿಣದ ಉಪ್ಪಿನಕಾಯಿ ನೀವು ತಿನ್ಬೋದು ನೋಡಿರಿ. ಟೇಸ್ಟ್ ಭಾಳ ಚಲೋ ಆಗ್ತೈತಿ. ನೀವು ಈ ಉಪ್ಪಿನಕಾಯಿ ಒಮ್ಮೆ ಟ್ರೈ ಮಾಡಿರಿ. ನನ್ನ ಚಾನಲ್ನ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿರಿ. ನೆಕ್ಸ್ಟ್ ಇನ್ನೊಂದು ಹೊಸ ರೆಸಿಪಿ ಜೊತೆ ನಿಮ್ಮನ್ನು ನಾನು ಭೇಟಿ ಆಗ್ತೀನಿ. ಧನ್ಯವಾದಗಳು.